ವೇದಿಕೆ ಮೇಲಿದ್ದಾರೆ ಇವತ್ತು. ಮ್ಯಾಮ್ ಕನ್ನಡನ ಕೇಳೋದಕ್ಕೆ ರೆಡಿನಾ? ಇವರು ಆಕ್ಟು ಮಾಡ್ತಾರೆ, ಅವರ ಸಿನಿಮಾಗೆ ಅವರೇ ಡಬ್ಬಿಂಗ್ ಕೊಡ್ತಾರೆ, ಹಾಡನ್ನ ಹಾಡ್ತಾರೆ, ಜೊತೆಗೆ ಕನ್ನಡ ಮತ್ತು ಸಂಸ್ಕೃತದಲ್ಲಿ ಶ್ಲೋಕಗಳನ್ನ ಹೇಳ್ತಾರೆ. ಬಹುಶಃ ನಮ್ಮ ಮಕ್ಕಳಿಗೆ ಯಾರಿಗೂ ಅದು ಬರ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ನಮ್ಮ ಪೂಜಾ ಗಾಂಧಿ ಮ್ಯಾಮು ಅಷ್ಟು ಶ್ಲೋಕಗಳನ್ನ ಹೇಳ್ತಾರೆ. ಅವರ ಇನ್ಸ್ಟಾಗ್ರಾಮ್ ಪೇಜ್ ಅನ್ನ ಫಾಲೋ ಮಾಡಿದ್ರೆ ಎಷ್ಟು ಆ ಥರದೊಂದು ಎಕ್ಸಾಂಪಲ್ ಸಿಗುತ್ತೆ.
ಹಲೋ, ಹಾಂ,
ನಾವು ಅವರಿಂದ ಕಲಿಬೇಕಾಗಿರೋದು ಹಲವಾರಿದೆ. Thank you ma'am, ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು.
ಏನ?
ಬೇಗ ಹುಷಾರಾಗಿ ಅಂತ ಕೇಳ್ಕೊಳ್ತೀನಿ. ಒಂದೆರಡು ಮಾತು ಕಾರ್ಯಕ್ರಮದ ಬಗ್ಗೆ.
ಕ್ಲೋಸ್ ಮಾಡ್ತೀನಿ ಬಾ.
ಎಲ್ರಿಗೂ ನಮಸ್ಕಾರ. ಏನೇನೋ ಮಾತಾಡಬೇಕಿತ್ತು, ಏನೇನೋ ನಿಮ್ಮ ಜೊತೆ ಒಳ್ಳೆ ಮಾತುಗಳನ್ನು ಹಂಚ್ಕೋಬೇಕಿತ್ತು, ಆದರೆ ಅಕಸ್ಮಾತ್ತಾಗಿ ನನಗೆ ಹುಷಾರಿರಲಿಲ್ಲ. ನಾನು ಶೃಂಗೇರಿಗೆ ತುಂಬ ಉತ್ಸಾಹದಿಂದ ಬಂದೆ, ತುಂಬ ಖುಷಿಯಿಂದ ಬಂದೆ. ಈ ಕಾರ್ಯಕ್ರಮ ನಾನು ಅಟೆಂಡ್ ಮಾಡ್ತೀನಿ, ನಿಮ್ಮೆಲ್ಲರಿಗೂ ಎಂಟರ್ಟೈನ್ ಮಾಡ್ತೀನಿ, ಮಾತಾಡ್ತೀನಿ.
ಹಲೋ,
ಆದರೆ ಹೆಲ್ತ್, ಆರೋಗ್ಯ ಸರಿ ಇರೋದರಿಂದ, ಇಲ್ಲದೆ ಇರೋದರಿಂದ ನಾನು ಏನೂ ಜಾಸ್ತಿ ಮಾತಾಡಲ್ಲ.
ಯಾರು ಹೇಳಿ? ಅವರೇ ಇದ್ಯಾವ ನಂಬರ್?
ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ಶೃಂಗೇರಿಗೆ ಬಂದಿದ್ದೀನಿ.
ಇಲ್ಲೇ ಕ್ಯಾಮ್ರಾ ಹತ್ರ ಇದ್ದೀನಿ.
ನಿಜವಾಗ್ಲೂ ಇಷ್ಟು ಜನನ ನೋಡಿ ತುಂಬ ಖುಷಿ ಆಗ್ತಾ ಇದೆ.
ಹಾಂ,
ಕರ್ನಾಟಕದಲ್ಲಿ ಇದ್ದು ಕೂಡ ನನಗೆ ಶೃಂಗೇರಿ ಬರೋಕ್ಕೆ ಅವಕಾಶ ಸಿಗಲಿಲ್ಲ.
ಬೇಡ ಅಣ್ಣ, ಬೇಡ ಬೇಡ,
ಆದರೆ ಇವತ್ತು ಸಿಕ್ತು ಕೂಡ ನನ್ನ ಆರೋಗ್ಯ ಸರಿ ಇಲ್ಲ.
ಇಲ್ಲ ಇಲ್ಲ ಅಣ್ಣ, ಬೇಡ ಅಣ್ಣ.
ಆದರೆ ನಾನು ಬೇಗ ಹುಷಾರಾಗ್ತೀನಿ, ನಿಮ್ಮ ಜೊತೆ ಮತ್ತೆ ನಾನು ವಾಪಸ್ ಬಂದು ಇದೇ ವೇದಿಕೆಯಲ್ಲಿ ಮಾತಾಡ್ತೀನಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಎಲ್ಲಿದ್ದೀರಾ? ಹಾಂ, ಮಾಡಿ, ಎಲ್ಲಿದ್ದೀರಾ?
ನಾನು ಅಕ್ಷರ ಮಿತ್ರ ಬಗ್ಗೆ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ.
ಹಾಂ, ಸರಿ.
ನಾವು ಜೀವನದಲ್ಲಿ ಏನೇನೋ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಆದರೆ ಅದು ಸರಿನಾ ತಪ್ಪನಾ ನಾವು ಯಾವತ್ತೂ ಒಂದೊಂದ್ಸತಿ ಡಿಸೈಡ್ ಮಾಡೋಕ್ಕಾಗಲ್ಲ. ಆದರೆ ಒಂದೇ ಒಂದು ವಿಷಯ ತುಂಬ ಮುಖ್ಯ ಅಂದರೆ ಅದು ಅರಿವು ಮತ್ತು ಜ್ಞಾನದ ಸಂಪಾದನೆ. ಸೊ ಈ ಅರಿವು ಮತ್ತು ಜ್ಞಾನದ ಸಂಪಾದನೆ ನಾವು ಸುಮಾರು ಕಡೆಯಿಂದ ಸುಮಾರು ದಾರಿಗಳಿರುತ್ತೆ ಅದನ್ನು ಸಂಪಾದನೆ ಮಾಡೋಕ್ಕೆ. ಆದರೆ ಒಂದು ಮುಖ್ಯವಾದ ದಾರಿ ಏನಂದರೆ ಅದು ಅಕ್ಷರ. ಸೊ ಅಕ್ಷರ ಮಿತ್ರ ಇವತ್ತು ಪ್ರಾಣೇಶ್ ಅವರು ಏನು ಈ ಕಾರ್ಯಕ್ರಮನ 15 ವರ್ಷದಿಂದ ಮಾಡ್ತಾ ಇದ್ದಾರೆ, ಮತ್ತು ಅವ್ರಿಗೆ ಮತ್ತು ಅವ್ರ ತಂಡಕ್ಕೆ ಅವರ ಕುಟುಂಬದವ್ರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇಷ್ಟು ಒಳ್ಳೆ ಕೆಲಸ ಇಷ್ಟು ವರ್ಷದಿಂದ ನಿರಂತರವಾಗಿ ಮಾಡೋದು ಅದು ಸಣ್ಣ ಮಾತಲ್ಲ, ತುಂಬ ದೊಡ್ಡ ಮಾತು. ಸೊ ಪ್ರಾಣೇಶ್ ಅವ್ರಿಗೆ ತುಂಬ ತುಂಬ thanks ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಾನು ಒಂದು ವಚನ ಹೇಳ್ಕೊಂಡು ನನ್ನ ಮಾತನ್ನ ಇಲ್ಲೇ ಮುಗಿಸ್ತೀನಿ. ಇದು ನಮ್ಮ ಜೀವನದಲ್ಲಿ ನಮ್ಮ ಒಂದು ಸ್ವಾಮೀಜಿ ಅವರ ಆರ್ಟಿಕಲ್ ನಾನು ಓದ್ತಾ ಇದ್ದೆ, ಗವಿ ಸಿದ್ದೇಶ್ವರ ಸ್ವಾಮೀಜಿಗಳ ಆರ್ಟಿಕಲ್, ಕೊಪ್ಪಳದ ಸ್ವಾಮೀಜಿ. ಅವರ ಒಂದು ಯಶಸ್ವಿ ಬದುಕು ಹೇಗಿರಬೇಕು ಅಂತ ತುಂಬ ಚೆನ್ನಾಗಿ ಬರೆದಿದ್ರು. ಯಶಸ್ವಿ ಬದುಕು ಇರಬೇಕು ಅಂದರೆ ಅದ್ರ ಜೊತೆಗೆ ಅದರಲ್ಲಿ ಆರ್ಥಿಕತೆ ಜೊತೆಗೆ ಸಾರ್ಥಕತೆ ಕೂಡ ಇರಬೇಕು. ಸೊ ಆರ್ಥಿಕತೆ ಮತ್ತು ಸಾರ್ಥಕತೆ ಒಟ್ಟಿಗೆ ಇದ್ದರೆ ಮಾತ್ರ ಒಳ್ಳೆ ಯಶಸ್ವಿ ಒಂದು ಬದುಕು ಆಗುತ್ತೆ ಅಂತ. ಸೊ ಅಂಥ ಬದುಕು ನಮ್ಮೆಲ್ಲರಿಗೂ ಸಿಗಲಿ ಅಂತ ನಾನು ತಾಯಿ ಶಾರದಾಂಬೆಗೆ ಪ್ರಾರ್ಥನೆ ಮಾಡ್ತೀನಿ, ಬೇಡ್ಕೊಳ್ತೀನಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಒಂದು ಸಾರ್ಥಕತೆ ಜೀವನದಲ್ಲಿ ಹೇಗೆ ಇರಬೇಕು ಅಂತ, ಬದುಕಿನಲ್ಲಿ ಹೇಗಿರಬೇಕು ಅಂತ ಅದನ್ನು ಕುವೆಂಪು ಅವರು ಒಂದು ಎರಡು ವಿಶ್ವ ಮಾನವತೆಯ ಇದರಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಸೊ ನಾನು ಒಂದು ಎರಡು ಲೈನ್ ಹೇಳೋಕೆ ಇಷ್ಟಪಡ್ತೀನಿ. ರೂಪ ರೂಪಗಳನ್ನು ದಾಟಿ, ರೂಪ ರೂಪಗಳನ್ನು ದಾಟಿ, ನಾಮಕೋಟಿಗಳನ್ನು ಮೀಟಿ, ನಾಮಕೋಟಿ ಮಣನ್ನು ಮೀಟಿ, ಎದೆಯ ಎದೆಯ ಬಿರಿಯ ಭಾವದೀಟಿ, ಎದೆಯ ಬಿರಿಯ ಭಾವದೀಟಿ, ಓ ನನ್ನ ಚೇತನ ಆಗು ನಿಯ ನಿಕೇತನ. ನೂರು ಮತದ ಹೊಟ್ಟ ತುರಿ, ಎಲ್ಲ ತತ್ವದಲ್ಲೇ ಮೀರಿ, ನಿರ್ದಿಗಂತವಾಗಿ ಏರಿ, ಓ ನನ್ನ ಚೇತನ ಆಗು ನಿಯ ನಿಕೇತನ. ಇದೇ ರೀತಿ ಪ್ರತಿ ವರ್ಷ ಇನ್ನೂ ಹೆಚ್ಚೆಚ್ಚಾಗಿ ಪ್ರಾಣೇಶ್ ಅವರು ಈ ಕಾರ್ಯಕ್ರಮ ಮಾಡ್ತಾ ಇರಬೇಕು. ಅವ್ರಿಗೆ ಶಾರದಾಂಬೆ ಇನ್ನೂ ಶಕ್ತಿ ಕೊಡಲಿ, ಇನ್ನೂ ಆರ್ಥಿಕತೆ ಸಾರ್ಥಕತೆ ಎಲ್ಲ ಕೊಡಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.